ಸರ್ ನಮಸ್ತೆ.
ನಮಸ್ಕಾರ.
ಈಗ ಹೊರಗಡೆ ಜನ ಎಲ್ಲ ಕಾಕೊಂಡ್ ಕೂತಿದ್ದಾರೆ ಕಾರ್ಯಕರ್ತರು. ಇನ್ನು ರಾತ್ರಿ ನನ್ನ ಸಂಭ್ರಮ ಮಾಡೋಣ ಅಂತ ಹೇಳಿ ಎಲ್ಲಾ ಪ್ಲಾನ್ ಮಾಡ್ಕೊಂಡ್ ಕೂತಿದಾರ. ಈಗ ಆ ಕಾರ್ಯಕರ್ತರಿಗೆ ಏನ್ ಹೇಳ್ತೀರಿ?
ಈಗ ನೋಡ್ರಿ, ಈಗಾಗಲೇ ನಮ್ಮ ನಾಲ್ಕು ಜನ ಅಭ್ಯರ್ಥಿಗಳನ್ನ ಜಯಗಳಿಸಿದ ಘೋಷಣೆ ಆಗಿದೆ. ಖರೆ ಇನ್ನೂ ನಮ್ಮ ಜನರಲ್ ಕ್ಯಾಂಡಿಡೇಟ್ ಇನ್ನೂ ಕೌಂಟಿಂಗ್ ಚಾಲೂ ಐತಿ. ಆದ್ಮೇಲೆ ಸಂಭ್ರಮದಲ್ಲಿ ನಾವು ಅವ್ರ ಜೊತೆ ಭಾಗಿಯಾಗ್ತದೆ ಹೇಳಾಕತ್ತೀವಿ.
ಓಕೆ, ಆ ಈಗ ಆಲ್ರೆಡಿ ವಿನ್ನಿಂಗ್ ಅಂತ ಹೇಳಿ ಜನ ಸಂಭ್ರಮ ಮಾಡ್ತಾ ಇದ್ದಾರ್ರಿ ಅವರು.
ಐದ್ ಸಾವಿರ ಲೀಡ್ ಅದಾವ್ರಿ, ಇನ್ನೂ ಏನ್ ಮತ್ತೆ ಉಳ್ದೈತಿ?
ಈಗ ಎಷ್ಟು ಪೆನಲ್ ಟು ಪೆನಲ್ ಅಂತ ಹೇಳಿ
ಹದಿನೈದು ಹದಿನೈದು ಜನ ನಮ್ಮ ಸ್ವಾಭಿಮಾನಿ ಪೆನಲ್ದಿಂದ ಆರಿಸಿ ಬಂದಾರು ಅಂತ ಹೇಳಾಕತ್ತೀವಿ.
ರಮೇಶ್ ಅಣ್ಣ ಕತ್ತಿ ಅವ್ರಿಗೆ, ರಮೇಶ್ ಅಣ್ಣ ಕತ್ತಿ ಅವ್ರಿಗೆ, ನಿಖಿಲ್ ಅಣ್ಣ ಕತ್ತಿ ಅವ್ರಿಗೆ, ಕತ್ತಿ ಅವ್ರಿಗೆ, ಎ ಬಿ ಪಾಟೀಲ್ ಅವ್ರಿಗೆ.
ಹಿಂದೆ ಆ ಆರೋಪ ಪ್ರತ್ಯಾರೋಪ ಸಾಕಷ್ಟು ಆದವು ಸರ್. ಆ ನಿಟ್ಟಿನಲ್ಲಿ ಆ ಇಪ್ಪತ್ತೆಂಟನೇ ತಾರೀಕು ರಾತ್ರಿ ಏನ್ ಅನ್ನೋದು ತೋರಿಸ್ತಾನ ಅಂತ ಬಂದಿದ್ರು. ಆ ಅದಕ್ಕೆ ತಕ್ಕಂಗ ಏನ ರೆಸ್ಪಾನ್ಸ್ ಹೆಂಗ್ರಿ?
ಅಲ್ಲಿ ಈಗಾಗಲೇ ನಮ್ಮ ಕ್ಷೇತ್ರ ಜನ ಅವರು ಸ್ವಾಭಿಮಾನ ಧಕ್ಕೆಗೆ ಬಂದ್ರೆ ಏನ್ ಯಾವ ರೀತಿಯಿಂದ ಉತ್ತರ ಕೊಡ್ತಾರ ಅನ್ನೋದು ಈಗಾಗಲೇ ತೋರ್ಸ್ಕೊಡೋದು ಮತದಾರ ವತಿಯಿಂದ ತೋರ್ಸ್ಕೊಟ್ಟಿದ್ದಾರೆ. ಮತ್ತು ತಮ್ಮ ಮಾಧ್ಯಮ ಹತ್ರದಿಂದ ಹೇಳಕ್ ಇಚ್ಛೆ ಪಡ್ತೀನಿ, ಹೂಸ್ your daddy ಅಂತ.
ಡ್ಯಾಡಿ ಅಲ್ಲ, ಡ್ಯಾಡಿ ಡ್ಯಾಡಿ ಬಿಗ್ ಡ್ಯಾಡಿ.
ಈಗ ಕಾರ್ಯಕರ್ತರಿಗೆ ಏನ್ ಎಷ್ಟು ಹೇಳಕ್ ಇಷ್ಟಪಡ್ತೀರಿ?
ಕಾರ್ಯಕರ್ತರಿಗೆ ಒಂದೇ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಏನಪ್ಪಾ ಅಂತಂದ್ರ ಈ ತಾಲೂಕಿನ ಜನ ಸ್ವಾಭಿಮಾನಿ ಉಳ್ಳ ಜನ, ಸ್ವಾಭಿಮಾನಕ್ಕೆ ಧಕ್ಕೆ ಬಂದ್ರೆ ಎಲ್ಲಾರು ನಾವು ಒಗ್ಗೂಟಾಗಿ ಅವ್ರಿಗೆ ತಕ್ಕ ಉತ್ತರ, ಬೇರೆದವ್ರು ಯಾರು ನಮ್ಮ ತ- ಸ್ವಾಭಿಮಾನಕ್ಕೆ ಧಕ್ಕೆ ಕೊಡ್ತಾರಲ್ಲ ಅವ್ರಿಗೆ ಉತ್ತರ ಕೊಡುವಂತ ಕೆಲಸ ಮಾಡ್ತೀವಿ ಅಂತ ಹೇಳಕ್ಕೆ.
ಯಾರು ಪ್ರಭುಗಳು ಆ, ಸುಮಾರು ಎರಡರಿಂದ ಮೂರು ತಾಸು ನಾಲ್ಕು ತಾಸು ಅಂದ್ರೂ ಜನ ನಿಂತು ಎಷ್ಟೇ ಕಷ್ಟ ಆದ್ರೂ ಸಹಿತ ಮತನ ಚಲಾಯಿಸುವಾದ್ರು. ನಾವು ಸ್ವಾಭಿಮಾನಕ್ಕೆ ಯಾವುದೇ ಧಕ್ಕೆ ಬರದ ರೀತಿಯಲ್ಲಿ ನಾವು ಎಷ್ಟು ರಾತ್ರಿ ಆದ್ರೂ ಸಹಿತ ಮತ ಹಾಕಿ ಹೋಗ್ತೀನ ಅಂತ ಅಂದ್ರು. ಅದಕ್ಕೆ ಮತದಾರ ಪ್ರಭುಗಳಿಗೆ ಏನ್ ಹೇಳ್ತೀರಿ?
ಇದು ಏನ್ ತೋರಿಸ್ತೈತಪ್ಪ ಅಂತಂದ್ರ ಮಾನ್ಯ ಶ್ರೀ ರಮೇಶ್ ಕಾಕಾ ಅವರು ಅಥವಾ ಎ ಬಿ ಪಾಟೀಲ್ ಅವರು ಅವ್ರ ಮೇಲೆ ಏನು ಒಂದು ವಿಶ್ವಾಸ ಇಟ್ಟಿದಾರಲ್ಲ, ಅದರ ಪ್ರತೀಕವಾಗಿ ಜನರ ನಮ್ ಎಲ್ಲಾರು ಹದಿನೈದು ಜನರ ಏನ್ ಅಭ್ಯರ್ಥಿಗಳಿದ್ರೆ ಅವ್ರ ಮೇಲೆ ವಿಶ್ವಾಸ ಇಟ್ಟಾರ ಅಂತ ನಾನು ಹೇಳಿ.